ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೇತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಯಾದವರು ಉತ್ಸವಕ್ಕಾಗಿ ರೈವತಕ ಪರ್ವತಕ್ಕೆ ಹೋದುದು. ಅಲ್ಲಿ ಪರಿವ್ರಾಜಕ ವೇಷಧಾರಿಯಾದ ಅರ್ಜುನನನ್ನು ಕೃಷ್ಣನು ನೋಡಿದುದು. ಕೃಷ್ಣನು ಆತನಿಗೆ ಸುಭದ್ರೆಯಲ್ಲಿ ಅನುರಾಗವಿರುವುದನ್ನು ತಿಳಿದು ಆಕೆಯನ್ನು ಎತ್ತಿಕೊಂಡು ಹೋಗಲು ಅನುಜ್ಞೆ ಕೊಟ್ಟುದು. ಸುಭದ್ರಾ ವಿವಾಹ ವೃತ್ತಾಂತವನ್ನು ಯುಧಿಷ್ಠಿರಾದಿಗಳು ದೂತ ಮುಖದಿಂದ ತಿಳಿದು ಸಂತೋಷಿಸಿದುದು ಎಂಬ 239ನೆಯ ಅಧ್ಯಾಯಕ್ಕೆ ಸ್ವಾಗತ. ಇದರೊಂದಿಗೆ ಆದಿಪರ್ವದ ಉಪಪರ್ವವಾದ ಸುಭದ್ರಾಹರಣ ಪರ್ವವು ಪ್ರಾರಂಭವಾಗುತ್ತಿದೆ. ಹೀಗೆ ಕೆಲವು ದಿನಗಳು ಕಳೆಯಲು ರೈವತಕ ಪರ್ವತದಲ್ಲಿ ವೃಷ್ಣಿಗಳು ಅಂಧಕರು ಸೇರಿ ಸೇರಿ ಮಾಡುವ ಉತ್ಸವವೊಂದು ನಡೆಯಿತು. ಗಿರಿಪೂಜನವೆಂಬ ಆ ಉತ್ಸವದಲ್ಲಿ ಭೋಜರು, ವೃಷ್ಣಿಗಳು, ಅಂಧಕರು ಸೇರಿ ಸಾವಿರಾರು ಬ್ರಾಹ್ಮಣರಿಗೆ ದಾನಗಳನ್ನು ಮಾಡಿದರು. ಆ ಪರ್ವತದ ನಾಲ್ಕು ಕಡೆಗಳು ರತ್ನಾಲಂಕೃತವಾಗಿದ್ದವು. ವಿಚಿತ್ರ ಪ್ರಾಸಾದಗಳಿಂದಲೂ ಕಲ್ಪವೃಕ್ಷಗಳಿಂದಲೂ ಶೋಭಿತವಾಗಿದ್ದ ಆ ಪ್ರದೇಶದಲ್ಲಿ ಕೆಲವರು ವಾದ್ಯಗಳನ್ನು ನುಡಿಸುವರು, ನರ್ತಕರು ನಾಟ್ಯವಾಡುತ್ತಾ, ಗಾಯಕರು ಹಾಡುತ್ತಾ ವಿನೋದಿಸುತ್ತಿದ್ದರು. ವೃಷ್ಣಿಗಳೆಲ್ಲರೂ ಅಲಂಕೃತರಾಗಿ ಸುವರ್ಣ ರಥಗಳನ್ನೇರಿ ನಾನಾ ಕಡೆಗಳಿಂದ ಬಂದು ನೆರೆಯುತ್ತಿದ್ದರು. ನಗರ ಜನರು ತಮ್ಮ ಪತ್ನಿಯರೊಡನೆಯೂ ಪರಿಚಾರಕರೊಡನೆಯೂ 100,000 ಲೆಕ್ಕದಿಂದ ಹೊರಟು ಪಾದಚಾರಿಗಳಾಗಿ ಕೆಲವರು, ವಾಹನಗಳನ್ನೇರಿ ಕೆಲವರು ಬಂದು ಸೇರಿದರು. ಆಗ ಬಲರಾಮನು ಮಧುಪಾನ ಮತ್ತನಾಗಿ ರೇವತಿಯೊಡನೆ ವಿನೋದದಿಂದ ಬರುವಾಗ ಆತನ ಹಿಂದೆ ಗಂಧರ್ವರು ಹಾಡುತ್ತಾ ಬಂದರು. ವೃಷ್ಣಿರಾಜನಾದ ಉಗ್ರಸೇನನು ಸಾವಿರಾರು ಮಂದಿ ಸ್ತ್ರೀಯರೊಡನೆ ಅಲ್ಲಿಗೆ ಬಂದನು. ಅವನ ಹಿಂದೆಯೇ ಗಂಧರ್ವರು ಹಾಡುತ್ತಿದ್ದರು. ಪ್ರದ್ಯುಮ್ನ ಸಾಂಬರಿಬ್ಬರು ಮಧುಪಾನ ಮತ್ತರಾಗಿ ದಿವ್ಯ ಮಾಲೆಗಳನ್ನು ಧರಿಸಿ ದೇವತೆಗಳಂತೆ ವಿನೋದಿಸುತ್ತಿದ್ದರು. ಅಕ್ರೂರ, ಸಾರಣ, ಗದ, ಬಭ್ರು, ವಿಡೂರಥ, ನಿಷಠ, ಚಾರುಧೇಷ್ಣ, ಪೃಥು, ವಿಪ್ರಥು, ಸತ್ಯಕ, ಸಾತ್ಯಕಿ, ಭಂಗಕಾರ, ಮಹಾರಮ, ಹಾರ್ದಿಕ್ಯ, ಉದ್ಧವರೇ ಮೊದಲಾಗಿ ಇನ್ನೂ ಅಸಂಖ್ಯಾತರಾದ ಯಾದವರು ತಮ್ಮ ತಮ್ಮ ಪತ್ನಿಯರೊಡಗೂಡಿ ಗಾಂಧರ್ವ ಗಾನಗಳೊಡನೆ ಪರ್ವತದಲ್ಲಿ ನಡೆಯುತ್ತಿದ್ದ ಜಾತ್ರೆಯನ್ನು ಅಂದಗೊಳಿಸುತ್ತಿದ್ದರು. ಕೃಷ್ಣನು ಅಲ್ಲಿಗೆ ಹೋಗಿ ತನ್ನ ಪ್ರಿಯ ಪತ್ನಿಯರೊಡನೆ ಬ್ರಾಹ್ಮಣರಿಗೆ ದಾನಗಳನ್ನು ಮಾಡಿದನು. ಆಮೇಲೆ ಕೃಷ್ಣನು ಸನ್ಯಾಸಿ ರೂಪದಲ್ಲಿದ್ದ ಆ ಅರ್ಜುನನನ್ನು ಬಂದು ನೋಡಿದನು. ಅದ್ಭುತವೂ ವಿಚಿತ್ರವೂ ಆದ ಆ ಉತ್ಸವವು ನಡೆಯುತ್ತಿರುವಾಗ ಕೃಷ್ಣಾರ್ಜುನರಿಬ್ಬರೂ ಜೊತೆಯಲ್ಲಿಯೇ ವಿಹರಿಸುತ್ತಿದ್ದರು. ಅಲ್ಲಿ ವಸುದೇವನ ಮಗಳಾದ ಸುಭದ್ರೆಯು ಅಲಂಕೃತಳಾಗಿ ತನ್ನ ಸಖಿಯರೊಡನೆ ವಿನೋದಿಸುತ್ತಿದ್ದಳು.
ಅರ್ಜುನನು ಆ ಸುಂದರಿ ಮಣಿಯನ್ನು ನೋಡಿದೊಡನೆ ಆಕೆಯಲ್ಲಿ ಮೋಹಿತನಾದನು. ಅದರಿಂದ ಅವನು ಏಕಾಗ್ರಚಿತ್ತನಾಗಿ ಅವಳನ್ನೇ ಮನಸ್ಸಿನಲ್ಲಿ ಚಿಂತಿಸುತ್ತಿರುವುದನ್ನು ನೋಡಿ ಕೃಷ್ಣನು ನಗುತ್ತಾ, ಏನಿದು ಅರ್ಜುನ, ಇದುವರೆಗೆ ಅಡವಿಯಲ್ಲಿ ತಿರುಗುತ್ತಾ ಜಿತೇಂದ್ರಿಯನಾಗಿದ್ದ ನಿನ್ನ ಮನಸ್ಸು ಹೀಗೆ ವಿಕಾರಕ್ಕೊಳಗಾದಂತಿದೆ. ಚಿಂತೆಯಿಲ್ಲ ಅರ್ಜುನ, ಸುಮ್ಮನಿರು. ಈಕೆಯು ನನ್ನ ಮತ್ತು ಬಲರಾಮನ ಒಡಹುಟ್ಟಿದವಳು. ಇವಳ ಹೆಸರು ಸುಭದ್ರೆ. ನನ್ನ ತಂದೆಗೆ ಅತ್ಯಂತ ಪ್ರೀತಿಪಾತ್ರಳಾದ ಮಗಳು. ನಿನಗೆ ಮಂಗಳವಾಗಲಿ. ನಿನಗೆ ಆಕೆಯಲ್ಲಿ ಮನಸ್ಸಿರುವುದಾದರೆ ನನ್ನ ತಂದೆಗೆ ಇದನ್ನು ನಾನೇ ತಿಳಿಸುವೆನು ಎಂದನು. ಅದಕ್ಕೆ ಆ ಅರ್ಜುನನು, ಕೃಷ್ಣ, ಈಕೆಯು ವಸುದೇವನ ಮಗಳು, ವಾಸುದೇವನ ಸಹೋದರಿ, ಸರ್ವಲಕ್ಷಣ ಸಂಪನ್ನೆ. ಇಂಥವಳ ರೂಪವು ಯಾರನ್ನು ತಾನೇ ಯಾವನನ್ನು ತಾನೇ ಮೋಹಗೊಳಿಸದು. ಈ ನಿನ್ನ ಸಹೋದರಿಯು ಪತ್ನಿಯಾದರೆ ನನಗೆ ಸಕಲ ಕಲ್ಯಾಣಗಳು ಒಡಗೂಡಿದಂತೆಯೇ, ಇದರಲ್ಲಿ ಸಂದೇಹವಿಲ್ಲ. ಓ ಜನಾರ್ದನ, ಈಗ ನಾನು ಈಕೆಯನ್ನು ಪಡೆಯುವುದಕ್ಕೆ ಏನುಪಾಯವೋ ತಿಳಿಸು. ಅದಕ್ಕಾಗಿ ಮನುಷ್ಯ ಸಾಧ್ಯವಾದ ಪ್ರಯತ್ನವೇನಿದ್ದರೂ ಅದನ್ನು ನಾನು ಮಾಡುವೆನು ಎಂದನು. ಅದಕ್ಕೆ ಕೃಷ್ಣನು, ಓ ಪುರುಷಸಿಂಹ, ಸ್ವಯಂವರವೇ ಕ್ಷತ್ರಿಯರಿಗೆ ತಕ್ಕ ವಿವಾಹವು. ಆದರೂ ಸ್ತ್ರೀಯರ ಸ್ವಭಾವವನ್ನು ನಿಶ್ಚಯಿಸುವುದು ಸಾಧ್ಯವಲ್ಲ. ಅದು ಯಾವಾಗಲೂ ಸಂಶಯಾಸ್ಪದವೇ ಹೊರತು ಅದರಲ್ಲಿ ಜಯವು ನಿಶ್ಚಯವಾಗಿಲ್ಲ. ಬಲಾತ್ಕಾರದಿಂದ ಎತ್ತಿಕೊಂಡು ಹೋಗುವುದು ಕ್ಷತ್ರಿಯ ವೀರರಿಗೆ ನ್ಯಾಯವಾದ ವಿವಾಹ ಪದ್ಧತಿ ಎಂದು ಧರ್ಮಶಾಸ್ತ್ರಜ್ಞರು ಹೇಳುವರು. ಓ ಅರ್ಜುನ, ನೀನು ವೀರನಾದುದರಿಂದ ಯತಿರೂಪವನ್ನು ಧರಿಸಿ ಸಮಯ ನಿರೀಕ್ಷಣೆಯಲ್ಲಿದ್ದು ನನ್ನ ಸಹೋದರಿಯನ್ನು ಬಲಾತ್ಕಾರದಿಂದ ಎತ್ತಿಕೊಂಡು ಹೋಗು. ಸ್ವಯಂವರವನ್ನು ಏರ್ಪಡಿಸಿದರೆ ಅದರಲ್ಲಿ ಹೇಗಾಗುವುದು ಬಲ್ಲವರಾರು ಎಂದನು. ಅರ್ಜುನನು ಕೃಷ್ಣನು ಈ ಉಪಾಯವನ್ನು ನಿಶ್ಚಯಿಸಿಕೊಂಡು ಇಂದ್ರಪ್ರಸ್ಥದಲ್ಲಿರುವ ಧರ್ಮರಾಜನಿಗೆ ಇವೆಲ್ಲವನ್ನು ತಿಳಿಸುವುದಕ್ಕಾಗಿ ವೇಗಗಾಮಿಗಳಾದ ಕೆಲವು ದೂತರನ್ನು ಒಡನೆಯೇ ಕಳುಹಿಸಿದರು. ಧರ್ಮರಾಜನು ಕುಂತಿಯು ಅದನ್ನು ಕೇಳಿದೊಡನೆ ಅದಕ್ಕೆ ತಮ್ಮ ಅನುಮತಿಯನ್ನು ಕೊಟ್ಟರು. ಭೀಮಸೇನನು ಅದನ್ನು ಕೇಳಿ ಅದರಿಂದ ತಾವು ಕೃತಕೃತ್ಯರಾದಂತೆ ಭಾವಿಸಿದನು. ದೂತರು ಹಿಂತಿರುಗಿ ಬಂದು ಅದೆಲ್ಲವನ್ನು ತಿಳಿಸಲು ಕೃಷ್ಣನು ಅದನ್ನು ಕೇಳಿ ಅರ್ಜುನನಿಗೆ ಕಾರ್ಯಸಾಧನೆ ಮಾಡುವ ವಿಧವನ್ನು ಸೂಚಿಸಿ ದೂತರೊಡನೆ ದ್ವಾರಕೆಗೆ ಹೋದನು. ಇದು 239ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.